ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome ಅವ್ರ welcome back to my YouTube channel. Guys guys ಇವತ್ತು ನಾನು ನನ್ನ ತಮ್ಮನ ಜೊತೆಗೆ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡಕತ್ತೀನಿ. ಏನಪ್ಪ ಅಂದ್ರೆ ಅದು ನೋಡಿ ಬರ್ರಿ. ಹನುಮ, ಒಂದು ಚಾಲೆಂಜ್ ವಿಡಿಯೋ ಮಾಡಮ್ಮ. ಹನುಮ, ಒಂದು ಚಾಲೆಂಜ್ ವಿಡಿಯೋ ಮಾಡಮ್ಮ. ಹಾಂ ತರ್ತೀರಿ ತರ. ಗಾಯ್ಸ್, ಹೂ ಅಂದ. ಈ ಥರ ಮಾಡಕ್ಕೆ ನಮಗೆ ಹಳ್ಳಾದ್ರೂ ಬೇಕಾಗಿದ್ವು. ಹಳ್ಳಿ ಅಂತಾರ ಮತ್ತು ನಾವು ಬೆಳ್ಳುಳ್ಳಿ ಚಾಯ್ಸ್ ಮಾಡಿದ್ವಿ. ಸೊ ಬರ್ರಿ, ಬೆಳ್ಳುಳ್ಳಿ ತಗೊಂಡನೀಗ. ಹೋಳು ಉಳಿದಿದ್ದು ಯಾವಿಲ್ಲ, ಆರಿಸ್ಕೋಬೇಕು.
ಒಂದು ಫೋನ್ ಕೊಡ್ರ ಬಿಡ್ರ, ಹಳೆ ಫೋನ್ ಕೊಡು ದೊಡ್ಡಣ್ಣ.
ಹಳೆ ಫೋನ್ ತಗೋ, ಇದು ಬಟ್ ನಿಮಗೆ
ಹ್ಞೂ.
ಇಲ್ಲ.
ಬಾ.
ಎಷ್ಟು ಎಷ್ಟು ಇಲ್ಲ.
ಫಸ್ಟಿಗೆ ಕಾಣ್ತಿದ್ದಿಲ್ಲನ?
ಇಲ್ಲ.
ಗಡಗಡ ಫೀಲ್. ಬಾ ಬಿ ಇಲ್ಲಿ, ನೀನು ಆಡಂತ ಬಾ ಇಲ್ಲಿ. ನೂರು ರೂಪಾಯಿ ಚಾಲೆಂಜ್ ಬೇ, ಗೆದ್ದರಿಗೆ ನೂರು ರೂಪಾಯಿ ಕೊಡ್ತೀನಿ, ನಾ ಕೊಡ್ತೀನಿ ಬಾ ಇಲ್ಲಿ.
ಬಾಬೆ ನೂರು ರೂಪಾಯಿ ಕೊಡ್ತಾನೆ ಬಾಬೆ.
ಬಾ, ಗೆದ್ದರಿಗೆ ನೂರು ರೂಪಾಯಿ ಚಾಲೆಂಜ್ ಬಾ ಬಿ.
ಬಾಬಾ ನೀಲ ಬಿಲ್ ಬಾ.
ಹ್ಞೂ, ಇದು ನಾಲ್ಕು. ಹಾಂ, ಇತ್ತಲಿದ್ದು ಒಂದು ಎರಡು ಐತಿಲ್ಲ, ಇತ್ತಲಿದ್ದು ಒಂದು ಎರಡು ಬರಂಗೆ ಮಾಡ್ಬೇಕು.
ಈ ಕಡ್ಲಿದ್ದ ಒಂದೇ ಹಳಿ ಐತಿ.
ಹಾಂ, ಇತ್ತಲಿದ್ದು ಒಂದು ಎರಡು ಬರಂಗೆ ಮಾಡ್ಬೇಕು. ಇತ್ತಾಗ ಒಂದು ಎರಡು ಮೂರು ನಾಲ್ಕು ಐತೆ. ಈಗ ಇದ್ರಾಗ ಒಂದ ಚೇಂಜ್ ಮಾಡ್ಬೇಕು. ಹಾಂ, ಒಂದ ಚೇಂಜ್ ಮಾಡ್ಬೇಕು.
ಹ್ಞೂ.
ಇತ್ತಲಿದ್ದು ಒಂದು ಎರಡು ಐತಿಲ್ಲ, ಇತ್ತಲಿದ್ದು ಒಂದು ಎರಡು ಬರ್ಬೇಕು ಅವು. ಗೆದ್ದರಿಗೆ ನೂರು ರೂಪಾಯಿ. ರೇಣು, ನೀವು ಮಾಡ್ತೀಯಾ?
ಹಾಂ, ನಾನು ನಾನು ಮಾಡಲಾ?
ಬ್ಯಾಡ, ತಡಿ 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 ತಡಿ.
ನಾನು ಮಾಡು.
ಹಾಂ, ಮಾಡಂತೀನಿ. ಮಾಡ್ತೀಯಾ?
ಏ, ಫಸ್ಟ್ ನಾನವ, ಲೇಡೀಸ್ ಫಸ್ಟ್.
ಸರಿ ಸರಿ, ತಗೋ ತಗೋ.
ಮಾಡಲಾ?
ಏನು ಮಾಡ್ತಾರೆ ಫಸ್ಟ್?
ತಡಿ ತಡಿ, ನಿಂದು ಆಗತ್ತಿಲ್ಲ ಗಡನ.
ಆಗಲ್ಲ.
ಹ್ಞೂ, ಮಾಡು. ಒಂದ ಚೇಂಜ್ ಮಾಡ್ಬೇಕು. ಇತ್ತಲಿದ್ದು ಒಂದು ಎರಡು ಮೂರು ನಾಲ್ಕು ಐತಿಲ್ಲ, ಇತ್ತಲಿದ್ದ ಒಂದು ಎರಡು ಮೂರು ನಾಲ್ಕು ಬರ್ಬೇಕು ಅವು.
ಅರ್ಥ ಆಗವಲ್ತು. ಸೈ ಇದು ಮೆದುಳು ಮ್ಯಾಕದ. ಒಂದ ಇದು ಒಂದ ಸಟ್ಟ ಏನು ಒಂದ ಬಳ್ಳೊಳ್ಳಿ?
ಒಂದ ಬಳ್ಳೊಳ್ಳಿ ತೆಗಿಬೇಕು ಇದ್ರಾಗ ಓಸ್ರದಾಗ.
ಹ್ಞೂ
ಹಾಂ, ಓಸ್ರದಾಗ ಈಗ ಒಂದು ಎರಡು ಮೂರು ನಾಲ್ಕು ಅದಾವೆ. ಇಲ್ಲಿ ಒಂದು ಐತಿ, ಇಲ್ಲಿ ಎರಡು ಅದಾವ, ಮೂರು ಅದಾವ, ನಾಲ್ಕು ಅದಾವೆ.
ಹ್ಞೂ ಹ್ಞೂ ಇಲ್ಲೊಂದು ಎರಡು ಮೂರು ನಾಲ್ಕು ಹಿಂಗೆ ಬರ್ಬೇಕು.
ಹಾಂ ಹಾಂ ಈಗ ಇತ್ತಲಿದ್ದು ಒಂದು ಎರಡು ಮೂರು ನಾಲ್ಕು ಬರ್ಬೇಕು ಈಗ.
ಹ್ಞೂ, ಹಂಗಲ್ಲ ತಾಯಿ, ನಾನು ಮಾಡಿ ಏನೋ ಒಂದು ಮಾಡಿ ಹೇಳ್ಬಿಡ್ತೀನಿ ತಡಿ.
ಏ ಬರಲ್ಲ ಬಿಡ. ಏ ಅತ್ತಲದ ತಗೊಂಬರ್ಬೇಕಲ್ಲ.
ಏ, ಒಂದ ಬಳ್ಳೊಳ್ಳಿ ಮುಟ್ಬೇಕ. ಹಂಗಲ್ಲ ತಟ್ಟಿ, ಹಂಗಲ್ಲ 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 ಹಂಗಲ್ಲ, ಒಂದ ಮುಟ್ಬೇಕು.
ಯಾವ ಮುಟ್ಟಬಾರ್ದು, ಒಂದ ಮುಟ್ಟಬೇಕು. ಹ್ಮ್ ಹ್ಮ್.
ಒಂದ ಬಳ್ಳೊಳ್ಳಿ ತೆಗಿಬೇಕು.
ಒಂದೇ ಗಡ್ಡೆ ತೆಗಿಬೇಕಾ?
ಹಾಂ, ಒಂದೇ ಬೆಳ್ಳುಳ್ಳಿ ತೆಗಿಬೇಕು, ಒಂದೇ
ಅದೇ ಹೆಂಗ?
ಒಂದ ಬೆಳ್ಳುಳ್ಳಿ ತೆಗಿಬೇಕು.
ಅಲ್ಲಿ ಬಿಡ್ನಿಲ್ಲ, ಹೊಳ್ಳಿ ಮುಟ್ಟಕ್ಕೆ ಹೋಗ್ಬಿಡ ಅದನ್ನು. ಸೋತಿ ಬಿಡು ನೀನು, ಸೋತಿ ನೀನು, ಹೊಳ್ಳಿ ಮುಟ್ಟಕ್ಕೆ ಹೋಗ್ಬೇಡ.
ಅತ್ ಇತಲ್ದ ಒಂದು ತಗೊಂಬರ್ಬೇಕು, ಅತ್ತಲ್ದ ಒಂದು ತಗೊಂಬರ್ಬೇಕು.
ಇಲ್ಲ, ಸಂಬಂಧ ಇಲ್ಲ. ಒಂದೇ ಬಳ್ಳಿ ತೆಗೆದು ಒಂದೇ ಒಂದೇ ಬಳ್ಳಿ ಚೇಂಜ್ ಮಾಡ್ಬೇಕು.
ಒಂದ ಬಳ್ಳಿ ತೆಗೆದು ಒಂದ ಬಳ್ಳಿ ಇಡ್ ಇಡ್ಬೇಕು.
ಒಂದೇ ಬಳ್ಳಿ ಚೇಂಜ್ ಮಾಡ್ಬೇಕು. ಇತ್ತಲಿದ್ದ ಒಂದು ಎರಡು ಮೂರು ನಾಲ್ಕು ಇದ್ದಿದ್ದು ಆ ಕಡೆಲಿದ್ದ ಒಂದು ಎರಡು ಮೂರು ನಾಲ್ಕು ಬರ್ಬೇಕು ಅದು ಹೊಳ್ಳಿ.
ನಾನು ಔಟಪ್ಪ.
ಹ್ಞೂ ಅನ್ವ ನೀನು ನೀನು
ನಾನು ಸೋತೆ.
ಆಯ್ತು. ಹ್ಞೂ, ಹಿಂಗ ಮತ್ತೆ ಅದನ್ನು ಒಂದು ಒಂದು ತಗೊಂಬರ್ತೀನಿ ಮತ್ತೆ.
ಇಲ್ಲ, ಒಂದು ಸಂಬಂಧ ಇಲ್ಲ, ಒಂದೇ ಬಳ್ಳಿ ಮುಟ್ಬೇಕ.
ಹ್ಞೂ, ಮತ್ತೆ ಅದನ್ನೇ ಹೇಳಕತ್ತೀನಿಲ್ಲ, ಯಾವ್ದಾರ ಒಂದು ಬರ್ತದೆ.
ನೀ ಎರಡು ಚೇಂಜ್ ಮಾಡಕತ್ತಿದ್ದಿ, ಎರಡು ಬಳ್ಳಿ ಮುಟ್ಟಕತ್ತಿದ್ ನೀನು. ಎರಡು ಬಳ್ಳಿ ಮುಟ್ಟಕ್ಕೆ ಹೋಗ್ಬಾರ್ದು, ಒಂದೇ ಬಳ್ಳಿ ಮುಟ್ಬೇಕು.
ಒಂದ ಬಳ್ಳಿ ಮುಟ್ಬೇಕು.
ಹ್ಞೂ
ಇದ್ರಾಗ ಎರಡು ಹಾಕವಲ್ಲ,
ತಡಿ ತಡಿ, ಸುಮ್ಮನೆ ಬೇ, ಅದು ಸಂಬಂಧ ಇಲ್ಲ ಅದು.
ಎರಡಿಲ್ಲ, ಅದು ಸಂಬಂಧ ಇಲ್ಲ ಅದು. ಹಾಂ,
ಅದು ಒಂದೇ ಮಾಡಿದಲ್ಲ, ಎರಡು ಇದ್ವು ಅದ್ರಾಗ.
ಅದು ಸಂಬಂಧ ಇಲ್ಲ ಹುಡುಗ. ಇದಾಗ ಈಗ ಒಂದು ಎರಡು ಮೂರು ನಾಲ್ಕು ಐತಿಲ್ಲ.
ಹ್ಞೂ
ಹ್ಞೂ, ಈ ಕಡೆಲಿದ್ದ ಒಂದು ಎರಡು ಮೂರು ನಾಲ್ಕು ಬರ್ಬೇಕು ಇತ್ತಲಿದ್ದ. ಈಗ ಇತ್ತಲಿದ್ದ ಒಂದು ಎರಡು ಮೂರು ನಾಲ್ಕು ಅದಾವಿಲ್ಲ, ಅತ್ತಲಿದ್ದ ಒಂದು ಎರಡು ಮೂರು ನಾಲ್ಕು.
ಹ್ಞೂ, ಬರ ಬಿಡಪ್ಪ ನೀನು.
ಆಗಲ್ಲ ಬಿಡು.
ನಾ ಮಾಡಲ್ಲ ಮಾಡಲ್ಲ ನೋಡ್ರಿ, ನೋಡಿ ಇಲ್ಲಿ ಈಗ ಎಣಸ್ರಿ. ಈಗ ಒಂದು ಎರಡು ಮೂರು ನಾಲ್ಕು.
ಇವು ಕುಡ್ಸಂಜಿ.
ಯಾವ ಕೂಡ್ಸೀನಿ? ಏ ಕೂಡ್ಸಿದ್ ಮತ್ತೆ ಕೂಡ್ಸಿತ್ತದ ತಡಿ.
ಏ ಇಲ್ಲ,
ಇಲ್ಲ ನೋಡು, ಒಂದು ಎರಡು ಮೂರು ನಾಲ್ಕು.
Challenge complete.
ನಾಲ್ಕಿಲ್ಲ, ಮೂರದು
ಎಲ್ಲಿ ಮೂರು ಅದು?
ಎಲ್ಲಿ ಮೂರು ಅದು
ಮೂರದು.
ಇವು ಕೂಡ್ಸಿಲ್ಲ ಇವನ್ನ ಬಾ, ದೂರ ದೂರ ಇದ್ವಿಲ್ಲ.
ಕೂಡಿಸಿಲ್ಲ ಅವನು. ಅಷ್ಟಿದ್ವು ಅವು. ಇಷ್ಟಿದ್ವು ಇಲ್ಲ, ಇಷ್ಟಿದ್ವು ಇಲ್ಲ, ಇಷ್ಟಿದ್ವು ಇಲ್ಲ.
ಹ್ಞೂ,
ತೆಗೆದಿಲ್ಲ ಇಟ್ಟೈತಿ. ಒಂದು ಎರಡು ಮೂರು ನಾಲ್ಕು.
ಎರಡು ಎರಡು ಒಮ್ಮೆಗೆ ಹೋದಾನ.
ಯಾ ಎರಡು ಒಯ್ದಿಲ್ಲ ಅವು, ಒಂದೇ ಇಟ್ಟಿಂದ ನಾನು.
ಒಂದೇ ಇಟ್ಟೈತಿ.
ಎರಡು ಅವು ಹೆಂಗ
ಚಾಲೆಂಜ್ ಆಸ್.
ಈ ನೀನು ನಾವು ಏನು ಮಾಡಿದ್ರು ಒಪ್ಪಗಿಲ್ಲ ಬಿಡು ನೀನು. ಬಟ್ ನೀನು ಮಾಡಿದ್ರೆ ಸರಿ ಇರ್ತೈತಿ ಎಲ್ಲ ಅದು.
ನೀರು ಸರಿ ಮಾಡಾಗಾರ.
ಇನ್ನೊಂದು ಸತಿ ಮಾಡ್ಲಾ? ಈಗ ಇಲ್ಲಿ ನೀನು ಇನ್ನೊಂದು ಸತಿ ಮಾಡೋಕೆ ಗೊತ್ತಾಗಿರ್ತೈತಿ ಈಗ. ಈಗ ಇಲ್ಲಿ ನೋಡ, ಇದು ಇಲ್ಲಿ ನಾಲ್ಕಿದ್ವಾ, ಇಲ್ಲಿ ತಡಿ, ಇಲ್ಲಿ ನಾಲ್ಕಿದ್ವಾ, ಹಿಂಗಿಟ್ಟತ್ತೆ ಹಿಂಗಿಟ್ಟತ್ತೆ ಹಿಂಗೆ ನಾಲ್ಕಿದ್ವಾ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅದಾವಪ್ಪ ಇನ್ನೊಂದು. ಹಾಂ, ಇಲ್ಲಿ ನಾಲ್ಕಿದ್ವು.
ಹ್ಞೂ ಹ್ಞೂ ಎರಡು ಒಮ್ಮೆಗೆ ತಂದ.
ತಡಿ ತಡಿ, ಇಲ್ಲಿ ಮೂರಿದ್ವು.
ಇಲ್ಲ ಇಲ್ಲ, ತೋರ್ಸಕತ್ತೀನಿ ತಡಿ.
ಹ್ಞೂ
ತಡಿ ಒಂದು ಸ್ವಲ್ಪ ಸಮಾಧಾನ ಸಮಾಧಾನ ನೀಲಮ್ಮ. ಇಲ್ಲಿ ಎರಡಿದ್ವು, ಇಲ್ಲಿ ಒಂದಿತ್ತು.
ಹ್ಞೂ
ಹಾಂ, ಒಂದೇ ತೆಗಿಬೇಕಾದ್ರಾಗ.
ಹ್ಞೂ ಹ್ಞೂ
ಹ್ಞೂ, ಇಲ್ಲಿತ್ತಿದು. ಹಾಂ, ಇಲ್ಲಿತ್ತಿದು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಒಂದೇ ತೆಗಿಬೇಕು ಅಂದ್ಗೇಶ ನಾ ಇಲ್ಲಿ ತೆಗೆದ್ನಿ, ಇಲ್ಲಿ ಇಲ್ಲಿ ತೆಗೆದು ಇಲ್ಲಿ ಇಟ್ಟೆ.
ಹ್ಞೂ ಹ್ಞೂ
ಹಾಂ, ತಡಿ, ಬೇಷ್ ಇಟ್ಬಿಡು ತಡಿ. ಅವು ನೀನು ಸಮಾಧಾನ ಪೂರ್ತಿ ಅಲ್ಲಿ ಕೂತ್ಕೊಂಡು ನೋಡಿದ್ರಲ್ಲ, ಪೂರ್ತಿ ಬಂದು ನೋಡ್ಬೇಕು. ಹಿಂದಗಡೆ ಇಲ್ಲಿಲ್ಲ ಅಂತೀನಿ ನೀನು. ಬಾ ಇಲ್ಲಿ, ಬಾ ಇಲ್ಲಿ ತದ, ಬಾ ಇಲ್ಲಿ ನೋಡು, ಸರಿ ನೋಡು, ಕಣ್ ತೆಗೆದು.
ಹ್ಞೂ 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 ಹ್ಞೂ
ಈಗ ಇದು ಒಂದು ಎರಡು ಮೂರು ನಾಲ್ಕು ಅದಾವ. ಒಂದ ತೆಗಿಬೇಕು. ಇತ್ತ ಅತ್ತಲಿದ್ದು ಒಂದೆರಡು ಬರಕ್ಕೆ ಮಾಡಕ್ಕೆ ಅಂತಂದ್ನ್ಯಾ ನಾನು.
ಹ್ಞೂ ಹ್ಞೂ
ಇಲ್ಲಿ ತೆಗೆದ್ನ್ಯಾ, ಇಲ್ಲಿ ಇಲ್ಲಿ ತೆಗದ್ನ್ಯಾ, ಇಲ್ಲಿ ಇಟ್ನಿ. ಎಣ್ಸಿಗ ಒಂದು ಎರಡು ಮೂರು ನಾಲ್ಕು. ಕರೆಕ್ಟ್ ಆತಿಲ್ಲ ಈಗನ?
ಇದನ್ನ ಕಾ ಇದನ್ನೇ ಅದಕ್ಕೆ ಆಗಲಿಸೈತಿ.
ಎಲ್ಲಿ ಆಗಲಿಸೈತಿ?
ಇದನ್ನೇ ಆಗಲಿಸೈತಿ.
ತೆಗದೈತೆ ಅದನ್ನ ಅಷ್ಟ.
ದೂರ ಇಟ್ಟಿನೇನ? ಇಲ್ಲಿ ಎಲ್ಲಿದ್ದದ್ದು ಅಲ್ಲೇ ಇತ್ತದು ನೋಡು. ಇಷ್ಟಿತ್ತ ಇದು? ನಾಲ್ಕಿದ್ವಾ ಇವು? ಇಷ್ಟಿದ್ವಾ?
ಹ್ಞೂ ಹ್ಞೂ
ನಡ್ಕಲ್ದು ಒಂದು ತಕ್ಕನ್ಯ. ಇದಕ್ಕೆ ಜಾಯಿಂಟ್ ಮಾಡಿದ್ವಿ. ಒಂದು ಒಂದೇ ಚೇಂಜ್ ಮಾಡೀನಿಲ್ಲ ನಾನು.
ಹ್ಞೂ
ನೋಡಿ, ಇದು ಗ್ಯಾಪ್ ಹತ್ತಿಲ್ಲ. ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು.
ಸೋತಿ ಬಿಡಪ್ಪ.
ಸೋತಿ.
ಕೊಡು ಐನೂರು ರೂಪಾಯಿ. ಹಾಂ, ಐನೂರು ರೂಪಾಯಿ, ನೂರು ರೂಪಾಯಿ ಅಲ್ಲ, ಕೊಡು ನೂರು ರೂಪಾಯಿ ಕೊಡು.
ಹ್ಞೂ ಕೊಡಮ್ಮ.
ಯಾವಾಗ ಕೊಡು?
ನಾಳೆ.
ಗೈಸ್, ಈ ಆಟದಲ್ಲಿ ನಾನೇ ಗೆದ್ದೆ. ತಗ ಒಗ್ಗರಣೆಗೆ ಹಾಕು.
ಅಡಿಗೆ.
ಒಗ್ಗರಣೆ ಬರ್ತಾವನೆ, ಮಣ್ಣಾಗೈತಿ ಇದು.
ಏನಾಗಲ್ಲ, ನಿನಗೆ ನಡೀತಿದ್ದೆ. Tom and Jerry. Cutting ಮಾಡ್ಸ್ಕೊಂಬರಲ್ಲ ಅವ?
ಹ್ಞೂ ಈಗ ಹಿಡಿದ್ನ ಹೋಗ್ತೇನೆ.
ಕಟಿಂಗ್ ಯಾವಾಗ ಮಾಡ್ಸ್ಕೊಂಬರ್ತಿ?
ನಾಳೆ ಮಸಿನ.
ನಾಳೆ ಯಾವ ವಾರ?
ಮಂಗಳವಾರ ನಾಳೆ ಮಸಿ.